ನಮಸ್ಕಾರ ವೀಕ್ಷಕರೇ, welcome back to Karnataka findings ಚಾನೆಲ್ಗೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಮೀನಾಕ್ಷಿ ಅವರು.
ನಮಸ್ಕಾರ.
ಸೊ ಇವರು ಸೂಪರ್ ಆಗಿರೋದು ಒಂದು ಬೇಸಿನ್ ಲಾಡು ಮಾಡಿ ತೋರಿಸಿದ್ರು, ಮತ್ತು ಮಶ್ರೂಮ್ ಗ್ರೇವಿ ಮಾಡಿದ್ರು. ತುಂಬಾ ಟೇಸ್ಟಿಯಾಗಿತ್ತು ಮಶ್ರೂಮ್ ಗ್ರೇವಿ ಅಂತೂ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಸಾಕಷ್ಟು ಮೆಸೇಜು ಬಂತು, ಗ್ರೇವಿನ ಮಾಡಿಕೊಂಡು ಚೆನ್ನಾಗಿದೆ, ಒಳ್ಳೆ ರೆಸಿಪಿನ ತೋರಿಸಿದ್ದೀರಾ ಅಂತ. ಸೊ ಈಗ ನಮ್ಮದು ದಸರಾ ಸಾಲುಗಳೆಲ್ಲ ಮುಗೀತು, ನವರಾತ್ರಿ ಹಬ್ಬ. ಈಗ ಮತ್ತೆ ನಮ್ಮ ಜೊತೆ ಇವಾಗ ದೀಪಾವಳಿ ಬರ್ತಾ ಇದೆ, ಇನ್ನೇನು ಮುಂದೆ ದೀಪಾವಳಿ ಹಬ್ಬ ಬರುತ್ತೆ. ಸೊ ಹಬ್ಬಕ್ಕೋಸ್ಕರ ನಿಮಗೆ ಆ ಹಬ್ಬಕ್ಕೆಲ್ಲ ವೀಕ್ಷಕರಿಗೆ ಗೊತ್ತಾ ನಿಮಗೆ ಏನು ಅಡುಗೆ ಮಾಡ್ಕೊಳ್ತಾರೆ, ಏನು ಸ್ವೀಟ್ ಅದಕ್ಕೆ ಅಂದ್ಬಿಟ್ಟು. ಸೊ ಅದನ್ನು ಮಾಡಿ ತೋರ್ಸೋಕ್ಕೆ ಬಂದಿದ್ದಾರೆ. ಸೊ ಅಡ್ವಾನ್ಸ್ಲಿ ನಿಮ್ಗೆಲ್ಲರಿಗೂ ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಬನ್ನಿ ಹಾಗಾದರೆ ಕಿಚನ್ಗೆ ಹೋಗೋಣ. ಒಂದು ಕೆ ಜಿ ದೋಸೆ ಅಕ್ಕಿ ತೊಗೊಂಡಿದ್ದೀನಿ, ಇದನ್ನು ಚೆನ್ನಾಗಿ ತೊಳ್ಕೊಂಡು ಬರೋಣ. ಸೊ ಇದು ಇವಾಗ ಮೂರು ಸತಿ ಚೆನ್ನಾಗಿ ತೊಳೆದಿರೋ ಅಕ್ಕಿ. ಸೊ ಇದನ್ನು ಇವಾಗ ನೆನೆಸ್ಕೊಳ್ಳೋಣ. ಸೊ ನೈಟ್ ಒಂಬತ್ತುವರೆಗೆ ಇದನ್ನ ನೆನೆಸ್ತಾ ಇರೋದು ಇವಾಗ. ಸೊ ಇದು ನಾಳೆ ಬೆಳಗ್ಗೆ ಒಂಬತ್ತುವರೆವರೆಗೂ ನೆನಿಬೇಕು, ಟ್ವೆಲ್ ಅವರ್ಸ್ ನೆನಿಬೇಕು. ನೋಡಿ ವೀಕ್ಷಕರೇ, ರಾತ್ರಿ ನಾನು ಒಂಬತ್ತುವರೆಗೆ ದೋಸೆ ಅಕ್ಕಿನ ನೆನೆಸಿದ್ದೆ. ಸೊ ಈಗ ಇವಾಗ ಬೆಳಗ್ಗೆ ಒಂಬತ್ತುವರೆ. ಸೊ ಅಕ್ಕಿನ ತೊಳೆದು ನೆನೆಸಿದ್ದು ಇದು, ಮತ್ತೆ ಒಂದು ಸತಿ ತೊಳೆದ್ಬಿಟ್ಟು ಇವಾಗ ಈ ಥರ ಬುಟ್ಟಿಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ಇದನ್ನು. ಮತ್ತು ಈ ಥರ ಯಾವ ಅಕ್ಕಿ ನೆನೆಸಿದ್ನೋ ಅದೇ ಬಟ್ಲಿಗೆ ಇದನ್ನು ಇಡ್ತಾ ಇದ್ದೀನಿ. ಸೊ ಗ್ಯಾಪ್ ಇದೆ ನೋಡಿ, ಬುಟ್ಟಿ ಹೋಗಿ ಫುಲ್ ಕುತ್ಕೊಳ್ಳಲ್ಲ, ಇಲ್ಲಿ ಕೆಳಗಡೆ ಗ್ಯಾಪ್ ಇದೆ. ಸೊ ನೀರೆಲ್ಲ ಸೋರ್ಕೊಳ್ಳುತ್ತೆ. ಒಂದು ಹತ್ತು ನಿಮಿಷ ಈ ಥರ ಬಿಡೋಣ. ಸೊ ಹತ್ತು ನಿಮಿಷ ಆಯಿತು ಈಗ. ಸೊ ಒಂದು ಪಂಚೆ ಬಟ್ಟೆನ ಇಲ್ಲಿ ಅಗಳವಾಗಿ ಹಾಸ್ಕೊಂಡಿದ್ದೀನಿ. ಸೊ ಅದಕ್ಕೆ ಅಕ್ಕಿ ಹತ್ತು ನಿಮಿಷ ಸೋರಿರೋದನ್ನ ಹಾಕ್ಕೊಂಡು ಅರಳಿಸ್ಕೊಳ್ತಾ ಇದ್ದೀನಿ. ಇದೊಂದು ಒಂದು ಅರ್ಧ ಗಂಟೆ ಚೆನ್ನಾಗಿ ಆರಬೇಕು. ಅಂದರೆ ಬಟ್ಟೆಯಲ್ಲಿ ಅಕ್ಕಿದು ತ್ಯಾವ ಎಲ್ಲ ಹೀರ್ಕೊಳ್ಳುತ್ತೆ. ಹತ್ತು ನಿಮಿಷ ಆದಮೇಲೆ ಮತ್ತೆ ಒಂದು ಸತಿ ಹಿಂಗೆ ಅರಳಿಸ್ ಇನ್ನೊಂದು ಸತಿ ಕೈ ಆಡಿಬಿಟ್ರೆ ಬಟ್ಟೆಯಲ್ಲಿ ನೀಟಾಗಿ ತ್ಯಾವ ಎಲ್ಲ ಇಡ್ ಹಿಡ್ಕೊಳ್ಳುತ್ತೆ. ಹಿಂಗೆ ಅರಳಿಸ್ಕೊಂಡಿರೋ ಅಕ್ಕಿ ಒನ್ ಅವರ್ ಚೆನ್ನಾಗಿ ಬಟ್ಟೆ ಮೇಲೆ ಇರಬೇಕು. ಸೊ ಇದೆಲ್ಲ ಈ ತ್ಯಾವ ಎಲ್ಲ, ಅಕ್ಕಿ ತ್ಯಾವ ಎಲ್ಲ ಬಟ್ಟೆ ಹೀರ್ಕೊಳ್ಳುತ್ತೆ. ಸೊ ಇವಾಗ ಏನು ಮಾಡ್ತಾ ಇದ್ದೀರಾ ಮೀನಾಕ್ಷಿ ಅವರೇ?
ಇದು ಹಿಟ್ಟು ಮಾಡಿಸಿದ್ನಲ್ಲ, ಇದು ಸ್ವಲ್ಪ ಜರಡಿ ಮಾಡ್ಕೋಬೇಕು.
ಓಕೆ, ಬಿಸಿ ಇರೋ ಹಾಗೆ ಮಾಡ್ಕೊಬೇಕಲ್ಲ?
ಹಾಂ, ಜರಡಿ ಮಾಡ್ಕೊಂಡು ಅದೇ ಇದು ಆರಬಾರ್ದು ಹಿಟ್ಟು,
ಹ್ಞೂ ಓಕೆ, ಹ್ಞೂ ತ್ಯಾವ ತ್ಯಾವ ಇರೋ ಹಂಗೇನೆ
ಯಾವ ಇರಬೇಕು. ಜರಡಿ ಮಾಡ್ಕೊಂಡು ಹಿಂದೆ ಸಡನ್ಲಿ ಮಾಡ್ಕೊಳ್ಳೋದು, ಪಾಕಕ್ಕೆ ಇಟ್ಕೋಬೇಕು.
ಪಾಕಾಗಿ ಇಟ್ಕೊಬೇಕು. ಓಕೆ,
ಮಿಷಿನಿಂದ ಬಂದ ತಕ್ಷಣ ಜರಡಿ ಮಾಡ್ಕೊಂಡು ಹಿಂಗೆ ಈ ಥರ ಹಿಡಿದ್ರೆ ಈ ಥರ ಇರಬೇಕು. ಅದೇ ನಾವು ಜರಡಿ ಮಾಡಿದಾಗಲೂ ಹಿಂಗೆ ಇದು ಪ್ರೆಸ್ ಮಾಡ್ಕೋಬೇಕು. ಆರೋ ಆರದೇ ರೀತಿ ಈ ಥರ ಪ್ರೆಸ್ ಮಾಡ್ಕೋಬೇಕು.
ಆರ್ ಓಕೆ ಓಕೆ ಇದನ್ನು ಮಿಕ್ಸಿಗೂ ಹಾಕೊಬೋದಾ?
ಮಿಕ್ಸಿಲೂ ಮಾಡ್ಬೋದು, ಆದರೆ ನೀವು ಒಂದು ಕೆ ಜಿ ಎರಡು ಕೆ ಜಿ ಇದ್ದರೆ ಮಿಕ್ಸಿ ಕಾವು ಬರುತ್ತಲ್ಲ, ಅದಕ್ಕೆ ಮಿಷಿನ್ಗೆ ಹಾಕ್ಸ್ಕೊಂಡ್ರೆ ಒಳ್ಳೆಯದು.
ಹ್ಞೂ ಓಕೆ, ಕಡಿಮೆ ಒಂದು ಗ್ಲಾಸು ಆ ಥರ.
ಹಾಂ, ಒಂದು ಗ್ಲಾಸು ಎರಡು ಗ್ಲಾಸ್ ಆದರೂ ಮಿಕ್ಸಿಲೂ ಮಾಡ್ಕೋಬೋದು, ಒಂದು ಕೆ ಜಿನೂ. ಅದ್ರ ಕಾವು ಬಂದುಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರ
ಓಕೆ, ಹ್ಞೂ ಹಿಟ್ಟು ಆರೋಗುತ್ತೆ ಅಂದ್ಬಿಟ್ಟು ಅದು ಹ್ಞೂ ಮಿಷಿನ್ಗೆ ಹಾಕ್ಸ್ಕೊಂಬಂದರೆ ಒಳ್ಳೆಯದು.
ಹಾಂ ಈ ಥರ ಪ್ರೆಸ್ ಮಾಡ್ಕೋಬೇಕು ನೋಡಿ, ಜರಡಿ ಮಾಡಿ ಮಾಡಿ ಒಳ್ಳೆಯದು.
ಸೊ ಇವಾಗ ಮೀನಾಕ್ಷಿ ಅವರು ಜ ಜಲ್ಡೆ ಎಲ್ಲ ಮಾಡ್ಕೊಂಡಿದ್ದಾರೆ, ಮಿಷಿನ್ ಮಿಷಿನ್ಗೆ ಹಾಕ್ಸ್ಕೊಂಡಿರೋದು. ಅದನ್ನ ನೋಡಿ ಆರೋಗುತ್ತೆ ಅಂತ ನೀಟಾಗಿ ಅದುಮ್ಮಿ ಇಟ್ಕೊಂಡಿದ್ದಾರೆ. ಸೊ ಇವಾಗ ಪಾಕಕ್ಕೆ ಇಟ್ಕೊಳ್ತಾರೆ.
ಒಂದು ಕೆ ಜಿ ಅಕ್ಕಿಗೆ ನೋಡಿ ಒಂದು ಮುಕ್ಕಾಲು ಕೆ ಜಿ ಬೆಲ್ಲ ಹಾಕೋತಾ ಇದ್ದೀನಿ.
ಓಕೆ
ಹಾಂ, ಇದರಲ್ಲಿ ಒಂದು ಲೋಟ ನೀರು ಹಾಕೋತಾ ಇದ್ದೀನಿ.
ಓಕೆ, ಚಿಕ್ಕದ ಲೋಟ ಒಂದು ಲೋಟ ನೀರು.
ಹಾಂ, ಒಂದು ಲೋಟ ನೀರು.
ಹ್ಞೂ ಸೊ
ಎಲ್ಲ ಎಲ್ಲ ಕರಗಿಸ್ಕೊಂಡು ಒಂದು ಸಾರಿ ಸೋಸ್ಕೋಬೇಕು.
ಹೌದಾ, ಅಂದರೆ ತಿರುಗಿಸ್ಕೊಬೇಕು ಮಧ್ಯ.
ಹಾಂ ಹಾಂ ಮಧ್ಯೆ ಒಂಚೂರು ತಿರುಗಿಸ್ಕೊಂಡ್ರೆ
ಹಾಂ ಓಕೆ ಸರಿ, ಈಗ ಬೆಲ್ಲ ಕರಗೋ ಅಷ್ಟರಲ್ಲಿ ರುಬ್ಕೊಂಡ್ಬಿಡ್ತೀರಲ್ವಾ?
ಹಾಂ ರುಬ್ಕೊಳ್ತೀನಿ.
ಓಕೆ,
ಒಂದು ಕೆ ಜಿ ಅಕ್ಕಿಗೆ ಒಂದು ಹೋಳು ಕಾಯಿ, ಒಂದು ಬಾಳೆಹಣ್ಣು,
ಹಾಕ್ಕೊಳ್ತೀರಾ. ಒಂದು ಹೋಳು ಅಂದರೆ ಅರ್ಧ ಹೋಳು.
ಹಾಂ ಅರ್ಧ ಹೋಳ್ಕಾಯಿ ಅರ್ಧ ಹೋಳ್ಕಾಯಿ ಒಂದು ಬಾಳೆಹಣ್ಣು ಹಾಕತ್ತೀನಿ.
ಹ್ಞೂ, ಅರ್ಧ ಹೋಳು ಕಾಯಿ ತಗೊಳ್ತೀರಾ. ಓಕೆ,
ಅಷ್ಟು ಸಾಫ್ಟಾಗಿರುತ್ತೆ, ಅಷ್ಟು ಸಾಫ್ಟಾಗಿ ಬರುತ್ತೆ.
ಹೌದಾ, ಒಳ್ಳೆ ರುಚಿನೂ ಬರುತ್ತೆ ಅನಿಸುತ್ತೆ.
ಹಾಂ ಹಾಂ ರುಚಿನೂ ಇರುತ್ತೆ.
ಹ್ಞೂ
ಬಾ ಕಜ್ಜಾಯ ಬೇಯ್ತಾ ಇರ್ಬೇಕಾದ್ರೆ ಬಾಳೆಹಣ್ಣು ಸ್ಮೆಲ್ಲು ತಿಂತಾ ಇರ್ಬೇಕಾದ್ರೇ ಬರುತ್ತೆ.
ಓ ಓಕೆ, ನಾನು ಅಮ್ಮ ಮನೇಲಿ ಮಾಡ್ತಾರೆ. ಸೊ ಅವರು ಬಾಳೆಹಣ್ಣೆಲ್ಲ ಹಾಕಲ್ಲ, ಅದಕ್ಕೆ ಹಾಗೆ ಮಾಡ್ತಾರೆ.
ಹಾಂ ಹಾಂ ಅದೇ ಕೆಲವು ಜನ ಯಾರೂ ಹಾಕಲ್ಲ, ಒಣಶುಂಠಿ ಇದು ಎರಡೂ.
ಹಾಂ, ಸೊ ಓಕೆ, ಇದು ಫಸ್ಟ್ ಟೈಮ್ ನಾನು ಬಾಳೆಹಣ್ಣು ಹಾಕಿ ಮಾಡೋದು.
ನಾನು ಅದನ್ನು ಹಾಕ್ತಾಯಿರ್ತೀನಿ.
ಅಂದರೆ ಕೇರಳ ಸ್ಟೈಲಲ್ಲಿ ಬಾಳೆಹಣ್ಣು ಹಾಕಿ ಮಾಡ್ತಾರೆ.
ಹಾಂ
ಸೊ ಈ ಕಡೆ ನೀವು ಬಾಳೆಹಣ್ಣು ಹಾಕಿ ಮಾಡ್ತಾ ಇರೋದು ಇದು ಫಸ್ಟ್ ಟೈಮ್. ರುಚಿ ನೋಡೋಣ ಹೇಗಿರುತ್ತೆ ಅಂತ.
ಹ್ಞೂ ಇದನ್ನು ರುಬ್ಕೊ ಬರ್ತೀನಿ.
ಓಕೆ, ಸೊ
ಎಲ್ಲ ಎಲ್ಲ ಕರಗಿಸ್ಕೊಂಡು ಒಂದು ಸಾರಿ ಸೋಸ್ಕೋಬೇಕು.
ಹೌದಾ, ಅಂದರೆ ತಿರುಗಿಸ್ಕೊಬೇಕು ಮಧ್ಯ.
ಹಾಂ ಹಾಂ ಮಧ್ಯೆ ಒಂಚೂರು ತಿರುಗಿಸ್ಕೊಂಡ್ರೆ
ಹಾಂ ಓಕೆ ಸರಿ, ಈಗ ಬೆಲ್ಲ ಕರಗೋ ಅಷ್ಟರಲ್ಲಿ ರುಬ್ಕೊಂಡ್ಬಿಡ್ತೀರಲ್ವಾ?
ಹಾಂ ರುಬ್ಕೊಳ್ತೀನಿ.
ಓಕೆ.
ರುಬ್ಕೋಬೇಕು. ಬಾಳೆಹಣ್ಣು ಮತ್ತು ಕಾಯಿ ಎರಡೂ ಈ ಥರ ರುಬ್ಬಿದ್ದೀನಿ.
ಸೊ ನೀವು ನುಣ್ಣಗೆ ರುಬ್ಕೊಂಡಿಲ್ಲ, ಸ್ವಲ್ಪ ತರಿ ತರಿ ಇದೆ.
ಹಾಂ ಇಲ್ಲ, ಸ್ವಲ್ಪ ಸರಿ ಇದೆ, ಅಷ್ಟೊಂದು ನೈಸ್ ಬೇಡ, ಬಾಳೆಹಣ್ಣು ಇರುತ್ತಲ್ಲ ಚೆನ್ನಾಗಿರುತ್ತೆ, ಏನಾಗಲ್ಲ.
ಓಕೆ ಓಕೆ,
ನೋಡಿ ಬೆಲ್ಲ ಕರಗಿದೆ ನೋಡಿ, ಈ ಥರ ಸೋಸ್ಕೊತಾ ಇದ್ದೀನಿ ನೋಡಿ. ಅಡಿಲೆಲ್ಲ ಯಾವ ಥರ ಇದಿರುತ್ತೆ ನೋಡಿ.
ಗಲೀಜಿರುತ್ತೆ ಬೆಲ್ಲದಲ್ಲಿ ಅಂತ ಹೇಳಿ.
ಹಾಂ ಅದೆಲ್ಲ ಹೋಯ್ ನೋಡಿ, ಈ ಥರ ಸಣ್ಣ ಸಣ್ಣದು ಮಳ್ಳು ಥರ ಇರುತ್ತಲ್ವ, ಅದೆಲ್ಲ ಹೋಗಲಿ ಅಂತ ಈ ಥರ ಸೋಸ್ಕೊತಾ ಇದ್ದೀನಿ.
ಹ್ಞೂ
ಇದನ್ನು ತೊಳ್ಕೊತೀನಿ ನೋಡಿ. ಸರಿ, ಅದೇ ಕುಕ್ಕರ್ಗೆ ಹಾಕೋತಾ ಇದ್ದೀನಿ.
ಬರ್ತಾ ಇದೆ, ಇನ್ನೂ ಒಂಚೂರು ಬರಬೇಕು.
ಓಕೆ. ಸೊ ಇದು ಇದ್ರಲ್ಲಿ ಪಾಕನೇ ತುಂಬ ಮುಖ್ಯ ಅಲ್ವಾ ಮೀನಾಕ್ಷಿ ಅವರೇ?
ಹಾಂ ಹೌದು, ಪಾಕ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಇಲ್ಲ ಚಾಕ್ಲೇಟ್ ಥರ ಗಟ್ಟಿ ಆಗ್ಬಿಡುತ್ತೆ, ಕಜ್ಜಾಯ ತಿನ್ನೋಕ್ಕೆ ಆಗಲ್ಲ ಹಂಗ.
ಹಾಂ,
ನೋಡಿ, ಈಗ ಒಂದು ಸರಿ ಹಾಕ್ತಾಯಿದ್ದೀನಿ. ಹಾಂ ನೋಡಿ, ಈಗ ಕರೆಕ್ಟಾಗಿ ಬಂದಿದೆ ನೋಡಿ.
ಓಕೆ
ಈ ಈ ಥರ ಬಂದರೆ ಅಲ್ಲಿಗೆ ಪಾಕ ಕರೆಕ್ಟಾಗಿ ಬಂದಿದೆ ಅಂತ ನೋಡಿ.
ಓಕೆ.
ನೋಡಿ, ಈ ಸರಿ ಈ ಥರ ಗುಪ್ಪೆಯಾಗ ಕುತ್ಕೋತಾ ಇದೆ ನೋಡಿ.
ಹಾಂ ಹಾಂ, ಇದು ಪಾಕ ಕರೆಕ್ಟಾಗಿ ಬಂದಿದೆ ಅಂತ.
ಹಾಂ, ಕರೆಕ್ಟ್ ಇದೆ ಇದು.
ಓಕೆ.
ಹಾಂ ನೋಡಿ, ಇದನ್ನು ಸ್ವಲ್ಪ ಜಾಸ್ತಿ ಅನ್ನಿಸಿದ್ರೆ ಆಮೇಲೆ ಮಿಕ್ಸ್ ಮಾಡ್ಕೋಬೋದು.
ಹಾಂ,
ಅದಕ್ಕೆ ಸ್ವಲ್ಪ ತೆಗಿತೀನಿ.
ಪಾಕ ಒಂಚೂರು ತೆಗಿತಾ ಇದ್ದಾರೆ.
ಹಾಂ, ಎಷ್ಟು ತೆಗಿತಿದ್ದೀನಿ ಸ್ವಲ್ಪ.
ಓಕೆ. ಹ್ಞೂ. ಸೊ ಪಾಕ ತೆಗ್ದಿಡೋದು ಒಂದು ಟಿಪ್ ಇದು, ಹೊಸ್ದಾಗಿ ಮಾಡೋರ್ಗೆ.
ಹಾಂ,
ಪಾಕ ತೆಗ್ದಿಟ್ರೆ ಪಾಕ ತೆಳುವಾದ್ರೆ
ಅದು ತೆಳು ಆಗೋದ್ರೆ ವೇಸ್ಟ್ ಆಗುತ್ತೆ ಅಂತ ನೋಡಿ. ಇವಾಗ ಕಾಯಿ ಹಾಕಿ ಇದು ಮಾಡ್ಕೊತಾ ಇದ್ದೀನಿ. ಕಾಯಿ ಬಾಳೆಹಣ್ಣು ರುಬ್ಬಿದ್ನಲ್ಲ ಅದನ್ನು ಹಾಕ ಅದನ್ನು ಹಾಕತ್ತಾ ಇದ್ದೀನಿ.
ಅದನ್ನ ಹಾಕೊಳ್ತಾ ಇದ್ದೀರಾ. ಓಕೆ, ಅದನ್ನ ಹಾಕೊಂಡು ತಿರುಗಿಸ್ಕೊಂಡ್ರು.
ಹಾಂ ಈಗ ಈ ಥರ ನೊರೆ ಥರ ಬರ್ತಾ ಇದೆ ಅಲ್ವಾ, ಅದು ಕಾಯಿ ಬಾಳೆಹಣ್ಣು ಹಾಕಿದ್ನಲ್ಲ, ಕಾಯಿಲಿ ಒಂದು ಸ್ವಲ್ಪ ನೀರಿನಂಶ ಇರುತ್ತಲ್ವ, ಅದಕ್ಕೆ ಅದು ಆ ಥರ ಇರೋದು ನೋಡಿ.
ಹಾಂ, ಹ್ಞೂ,
ಸರಿ ಸರಿನಾ?
ಓಕೆ. ಎಲ್ಲ ಒಂದು ಕಡೆಗೆ ಸೇರ್ಕೊಳ್ಳುತ್ತೆ ನೀರು ಬಿಟ್ರೆ.
ಹಾಂ,
ಹ್ಞೂ. ಸೊ ಚೆನ್ನಾಗಿ ನೊರೆ ಬರೋ ಹಂಗೆ ಕುದೀತಾ ಇದೆ ಬಾಳೆಹಣ್ಣು ಮತ್ತೆ ಕಾಯಿ ರುಬ್ಕೊಂಡಿರೋದು ಹಾಕೊಂಡಿರೋದು ಪಾಕದ.
ಕಾಯಿ ಎರಡು ರುಬ್ಬಿರೋದು. ಐದು ನಿಮಿಷ ನೋಡಿ ಈ ಥರ ಕುದಿಸ್ಕೊಂಡು ಇವಾಗ ಹಿಟ್ಟು ಹಾಕತ್ತಾ ಇದ್ದೀನಿ.
ಓಕೆ, ಬಾಳೆಹಣ್ಣು ಮತ್ತೆ ತೆಂಗಿನಕಾಯಿದು ಹಾಕೊಂಡ್ಮೇಲೆ ಮಿಶ್ರಣ ಐದು ನಿಮಿಷ ಕುದಿಸ್ಕೊಂಡಿರೋದು ಚೆನ್ನಾಗಿ.
ತೆಂಗಿನಕಾಯಿ ಐದು ನಿಮಿಷ ಕುದಿಸ್ಬೇಕು.
ಸೊ ಇವಾಗ ಹಿಟ್ಟು ಹಾಕೊಳ್ತಿದ್ದೀರ. ಸೊ ಇದಕ್ಕಿಬ್ರು ಇದ್ರೆ ಒಳ್ಳೇದು, ಮಾಡೋವಾಗ ಒಬ್ರು ತಿರುಗಿಸ್ತಾ ಇರಬೇಕು.
ಹಾಂ, ಒಬ್ರು ಹಾಕ್ತಾ ಇರಬೇಕು, ಒಬ್ರು ತಿರುಗ್ತಾ ಇದ್ರೆ
ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿ ತೊಗೊಂಡು ಹಾಕಬೇಕು.
ಅದೇ ಒಂದೇ ಸರಿ ಹಾಕ್ಬಿಟ್ರು ತಿರುಗಿಸ್ಕೋಬೋದು. ಹಂಗೆ ಕೋಲ್ ಸೈಡ್ಗೆ ಇಟ್ಕೊಳ್ಳಿ, ಹಾಕೋತೀನಿ
ಹ್ಞೂ,
ನೋಡಿ. ಈ ಥರ ತಿರುಕೋಬೇಕು.
ಚೆನ್ನಾಗಿ ತಿರುಗಬೇಕು.
ಹಸಿಟ್ಟು ಒದ್ದೆ ಇರುತ್ತಲ್ವ, ಅದರಿಂದ ತೆಳುವಾಗುತ್ತೇನೋ ಅನ್ನೋ ಭಯ ಇರುತ್ತಲ್ವ, ಅದಕ್ಕೆ ಅದಷ್ಟೇ ಇಟ್ಕೊಂಡು
ಹ್ಞೂ, ಎತ್ತಿಟ್ಟಿರೋದು. ಮತ್ತು ಹೊಸಬ್ರಿಗೆ ಫಸ್ಟ್ ಟೈಮ್ ಟ್ರೈ ಮಾಡೋರ್ಗೂ ಈಸಿ ಆಗುತ್ತೆ.
ಹಾಂ ಮಾಡೋಕ್ಕೆ ನಮಗೆ ಅನುಕೂಲ ಅದು. ಏನೋ ಎತ್ತಿಟ್ಕೊಬಿಟ್ರೆ ತೆಳುವಾಗೋದ್ರೆ ಏನು ಮಾಡೋಕ್ಕೆ, ಗಟ್ಟಿ ಆದರೆ ಹಾಕೋಬೋದು, ತೆಳುವಾದರೆ ಪಾಪ ಇದಾಗುತ್ತಲ್ವ.
ಹಾಂ, ಓಕೆ. ಹ್ಞೂ, ಪಾಕ ಗಟ್ಟಿ ಬಂದ್ಬಿಡ್ತು ಅಂದರೆ ಆ ಪಾಕನ ಇದಕ್ಕೆ ಮಿಕ್ಸ್ ಮಾಡ್ಕೊಬೋದು ಅವರು.
ಹಾಂ, ಇದಕ್ಕೆ ಇಟ್ಕೊಂಡಿರ್ತೀನಲ್ಲ ಅದನ್ನು ಹಾಕಿ ಇದು ಮಾಡ್ಕೋಬೋದು.
ಹ್ಞೂ,
ಈ ಸತಿ ಶುಂಠಿ ಪೌಡ್ರ್ ಹಾಕ್ತಾಯಿದ್ದೀನಿ.
ಬಾಳೆಹಣ್ಣು ಹಾಕಿದ್ಕೆ ಸ್ಮೆಲ್ಲು ತುಂಬ ಚೆನ್ನಾಗಿದೆ.
ಹೌದಾ?
ಸೊ
ನೋಡಿ, ಸರಿ ಶುಂಠಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಶುಂಠಿ ಪೌಡ್ರು.
ಒಂದು ಸ್ಪೂನ್ ಶುಂಠಿ ಪೌಡ್ರು. ಸೊ ಇದು ಅಂಗಡೀಲಿ ಸಿಗುತ್ತೆ ನಮಗೆ ಶುಂಠಿ ಪೌಡ್ರು.
ಹಾಂ, ಶುಂಠಿ ಪೌಡ್ರ್ ಅಂಗಡೀಲಿ ಸಿಗುತ್ತೆ.
ಇದು ಒಂದು ಐದು ನಿಮಿಷ ಆರಿದ್ರೆ ಫುಲ್ಲು ಗಟ್ಟಿಯಾಗಿ ಹೋಗುತ್ತೆ.
ಹೌದಾ? ಓಕೆ.
ಹಾಂ, ತೆಳು ಈಗ ನೋಡಿ, ಈಗ ತೆಳು ಅನ್ನಿಸ್ತದೆ. ಇವಾಗ ಮಾಡಿದಾಗ ಸಡನ್ನಾಗಿ ಅಯ್ಯೋ ತೆಳು ಮಾಡಿಬಿಟ್ಟು ಅನ್ನೋ ಭಯ ಇರುತ್ತೆ.
ಹ್ಞೂ ಹ್ಞೂ
ಇವಾಗ ಈ ಥರ ತಳ್ಳಿಟ್ಕೊಂಡ್ರೆ ಆ ಭಯ ಇರಲ್ಲ.
ಓಕೆ
ನೋಡಿ, ಒಂದು ಸ್ಪೂನು ಏಲಕ್ಕಿ ಪುಡಿ ಹಾಕತ್ತಾ ಇದ್ದೀನಿ.
ಓಕೆ. ಸೊ ಚೆನ್ನಾಗಿ ತಿರುಗಬೇಕು.
ಹಾಕಿ ಮಾಡಿಬಿಡಿ, ಗ್ಯಾಸ್ ಹಾಕಿ ಮಾಡಿಬಿಡ್ತೀನಿ ಸರಿ.
ಗ್ಯಾಸ್ ಆಫ್ ಮಾಡಿಬಿಡ್ಲಾ?
ಇಷ್ಟೇ ಇದ್ರ ಇದು ಇದು ಇನ್ನೇನಿಲ್ಲ ನೋಡಿ, ಇಷ್ಟೇ ಕಜ್ಜಾಯದ ಪಾಕ ರೆಡಿ.
ಓಕೆ ಓಕೆ, ಗ್ಯಾಸ್ ಆಫ್ ಆಯಿತು.
ಹಾಂ ನೋಡಿ, ಉಂಡೆ ಈ ಥರ ಬರ್ತಾ ಇದೆ. ಇಷ್ಟು ಉಂಡೆ ಬರಬೇಕು.
ಓಕೆ,
ಇವಾಗ ಈ ಥರ ಇದೆ ಬಿಸಿಲಿ, ತಣ್ಣಗಾದಾಗ ಇನ್ನೊಂದು ಸ್ವಲ್ಪ ಪಾಕ ಹಾಂ ಬಂದಾಗ ಇದೊಂಚೂರು ಪಾಕ ಹಾಕಿ ನೋಡಿ.
ಗಟ್ ಪಾಕ ಗಟ್ಟಿ ಬರುತ್ತೆ. ಹ್ಞೂ
ಈ ಥರ ಉಂಡೆ ನೋಡಿ ಯಾವ ಥರ ಬರ್ತಾ ಇದೆ.
ಓಕೆ. ಹಾಂ ಮೀನಾಕ್ಷಿ ಅವರೇ, ನೀವು ದೋಸೆ ಅಕ್ಕಿನ ಯೂಸ್ ಮಾಡ್ಕೊಂಡಿರೋದು ನೆನ್ಸಕ್ಕೆಲ್ಲ. ಸೊ ಸೋನಾ ಮಸೂರಿ ಮತ್ತು ಬಾಸುಮತಿ ರೈಸು, ಜೀರಾ ರೈಸ್ ಎಲ್ಲ ಹಾಕ್ಬೋದಾ ಹಾಕ್ಬಾರ್ದಾ ಇದಕ್ಕೆ?
ಹಾಂ, ದೋಸೆ ಹಾಂ ಅಂಥವೆಲ್ಲ ಹಾಕ್ಬಾರ್ದು ಹಾಕ್ಬಾರ್ದು. ಅದು ಹಾಕಿದ್ರೆ ಕಜ್ಜಾಯ ಚೆನ್ನಾಗೇ ಬರಲ್ಲ. ಇಲ್ಲ ದೋಸೆ ಅಕ್ಕಿ ಹಾಕ್ಬೇಕು, ಇಲ್ಲ ಅಂದರೆ ರೇಷನ್ ಅಕ್ಕಿ ಹಾಕ್ಬೇಕು.
ಸೊಸೈಟಿಯಲ್ಲಿ ಸಿಗೋ ಅಕ್ಕಿ.
ಹಾಂ, ಅಕ್ಕಿ ಇವೆರಡು ಹಾಕಿದ್ರೆ ಅದ್ರ ಮೇಲೆ ನಾವು ಹೆಂಗೆ ಹೇಳ್ತೀವಿ ಹಂಗೆ ಬರುತ್ತೆ.
ಓಕೆ. ಮೀನಾಕ್ಷಿ ಅವರೇ, ಸ್ವಲ್ಪ ಜನ ಕೆಂಪಕ್ಕಿ ಯೂಸ್ ಮಾಡಿ ಕಜ್ಜಾಯ ಮಾಡೋದು ನೋಡಿದ್ದೀನಿ. ಸೊ ಕೆಂಪಕ್ಕಿಲಿ ಮಾಡ್ಬೋದಾ?
ಹೌದು, ಕೆಂಪಕ್ಕಿಲೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಅದು ಸ್ವಲ್ಪ ಹಾಡಿರುತ್ತೆ ಏನೋ ಜನ ಈಗ ಕೆಂಪಕ್ಕಿ ಕಜ್ಜಾಯನೇ ತುಂಬ ಚೆಂದ ಟೇಸ್ಟ್ ಇರುತ್ತೆ, ರುಚಿ ಇರುತ್ತೆ ಅಂತ ಜಾಸ್ತಿ ಅದರಲ್ಲೇ ಮಾಡ್ತಾರೆ.
ಓಕೆ ಓಕೆ, ಆದರೆ ಹಾರ್ಡ್ ಬರುತ್ತೆ, ಅದು ಸಾಫ್ಟ್ ಬರಲ್ಲ.
ನಾನು ಸ್ವಲ್ಪ ಸಾಫ್ಟ್ ಬರಲ್ಲ.
ಸೊ ಇದಕ್ಕೆ ಬೆಸ್ಟ್ ಅಂದರೆ ದೋಸೆ ಅಕ್ಕಿ ಮತ್ತು ಸೊಸೈಟಿಯಲ್ಲಿ ಸಿಗೋ ಅಕ್ಕಿನೇ ಬೆಸ್ಟು.
ಹಾಂ ಅಕ್ಕಿ ಹಾಂ ಬೆಸ್ಟ್, ಚೆನ್ನಾಗಿ ಬರುತ್ತೆ ಮಾತ್ರ ದೋಸೆ ಅಕ್ಕಿ, ಸೊಸೈಟಿ ಅಕ್ಕಿಲಿ.
ಮತ್ತು
ಸೋನಾ ಮಸೂರಿ ಅಕ್ಕಿ, ಸಣ್ಣ ಅಕ್ಕಿ ಅಂತ ಯಾವುದೇ ಜೈಸು ಅವ್ಯಾವುದು ಯೂಸ್ ಮಾಡಬಾರ್ದು, ಚೆನ್ನಾಗಿ ಬರಲ್ಲ, ಚೆನ್ನಾಗಿ ಬರಲ್ಲ.
ಜೀರಾ ರೈಸು, ಬಾಸುಮತಿ ಅದೆಲ್ಲ ಯೂಸ್ ಮಾಡಬಾರ್ದು. ಅದರಲ್ಲೆಲ್ಲ ಅಷ್ಟು ಚೆನ್ನಾಗಿ ಬರಲ್ಲ, ಮತ್ತು ಪಾಕನೂ ಚೆನ್ನಾಗಿ ಬರಲ್ಲ ಪಾಕಕ್ಕೆ ಅಕ್ಕಿ ಹಾಕಿದ್ರೆ ಹಿಟ್ಟು.
ಅದೇ ನೋಡಿ, ಇವಾಗ ತುಂಬ ತೆಳು ಅನ್ನಿಸ್ತಾ ಇತ್ತು. ಈಗ ನೋಡಿ ಎಷ್ಟೊಂದು ಗಟ್ಟಿ ಬಂದಿದೆ.
ಚೆನ್ನಾಗಿ ಆರು ಇದೆ ಅಲ್ಲ, ಆರಿದೆ, ಬೆಚ್ಚಗಿದೆ.
ಆರು ಇದೆ, ಆರು ಇದೆ, ಬೆಚ್ಚಗಿದೆ.
ಹಾಂ
ಇವಾಗ ಇವಾಗ ಎಣ್ಣೆ ಇಟ್ಕೊಂಡು ಮಾ ಎಣ್ಣೆಲಿ ಕರ್ಕೊಳ್ಳೋಣ.
ಓಕೆ.
ನೋಡಿ ಈ ಥರ ನೋಡಿ ಎಷ್ಟು ಇದಾಯಿತು. ಇದು ಇನ್ನು ಒಂದಿನ ಎರಡು ದಿನ ಇಟ್ಟರೆ ಇನ್ನೂ ಗಟ್ಟಿ ಬರುತ್ತೆ. ಆವಾಗ ಒಂದು ಈಚೆ ಇಡು, ನೀವು ಫ್ರಿಡ್ಜಲ್ಲಿ ಯೂಸ್ ಮಾಡ್ತೀನಿ ಅಂದರೆ ಒಂದು ತಿಂಗಳು ಇಡ್ಬೋದು.
ಎಷ್ಟು ದಿನ ಇಟ್ಕೊಂಡು ಮಾಡ್ಬೋದು? ಓಕೆ.
ಫ್ರಿಡ್ಜ್ ಯೂಸ್ ಮಾಡಲ್ಲ ಅನ್ನೋರು ಈಚೆ ಒಂದು ಬಾಕ್ಸ್ಗೆ ಹಾಕಿ ಮೇಲೆ ಒಂಚೂರು ಎಣ್ಣೆ ಸವರಿಟ್ಟರೆ ಎಂಟು ಹತ್ತು ದಿನ ಇಡ್ಬೋದು.
ಓ ಸೂಪರ್. ಹಾಗಾದರೆ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೋದು.
ಹಾಂ ಹಾಂ ಬೇ ಅಲ್ಲಲ್ಲಿ ಬೇಕಾದಾಗ ನೀವು ಮಾಡ್ಕೊ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದೇ ಸರಿ ಮಾಡಿಟ್ಟರೆ ಎಣ್ಣೆನೂ ಒಂದು ಸ್ವಲ್ಪ ಇದಿರುತ್ತಲ್ವ, ಅದರಿಂದ ಬಿಸಿ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ.
ಹ್ಞೂ.
ಸ್ವಲ್ಪ ಎಣ್ಣೆ ಕೈ ಮಾಡ್ಕೊಂಡು ಪೇಪರ್ ಮೇಲೆ ಈ ಥರ ಎಣ್ಣೆ ಹಾಕ್ಕೊಂಡು ನೋಡಿ ಈ ಥರ ಉಂಡೆ ಕಟ್ಕೊಂಡು ನೋಡಿ ಇಷ್ಟೇ ಈ ಥರ ಮಾಡ್ಕೊಂಡ್ರೆ ಸಾಕು. ಎಳ್ಳು ಜಾಸ್ತಿ ಹಾಕಿದ್ರೆ ಎಣ್ಣೆಲಿ ಎಲ್ಲ ಬಿಟ್ಕೊತದೆ ನೋಡಿ ಇಷ್ಟೇ.
ಪಾಕ ಕರ ಅಂದರೆ ಹಿಟ್ಟು ಕರೆಕ್ಟಾಗಿ ಬಂದಿದೆ.
ಹ್ಞೂ ಕರೆಕ್ಟಾಗಿ ಬ ಬಂದಿದೆ, ಕರೆಕ್ಟಾಗಿ ಬಂದಿದೆ.
ಎಷ್ಟು ಚೆನ್ನಾಗಿ ತಟ್ತಾ ಇದ್ದೀರಾ.
ಒಂಚೂರು ಏನಿಲ್ಲ, ಒಂಚೂರು ಅಂಟ್ತಾ ಇಲ್ಲ ನೋಡಿ, ಚೆನ್ನಾಗಿ ಬಂದಿದೆ.
ಹ್ಞೂ, ಕೈಗೂ ಮೆತ್ಕೊಳ್ತಾ ಇಲ್ಲ. ಹ್ಞೂ.
ಎಣ್ಣೆ ಹಾಕೋತಾ ಇದ್ದೀನಿ, ಅದು ಚಿಕ್ಕ ಬಾಣಲಿಲೇ ಹಾಕೋತಿದ್ದೀನಿ. ಒಂದೊಂದೇ ಫ್ರೈ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಈ ಥರ ಪಾತ್ರೆಯಲ್ಲಿ ಎಣ್ಣೆ ಇಟ್ಟು ಹಿಂಗೆ ಇಟ್ಕೊಂಡ್ರೆ ಜಾಲರಿ ಪಾತ್ರೆನ ನಾವು ಕಜ್ಜಾಯ ಮಾಡಿ ಹಾಕಿದಾಗ ಇದಕ್ಕೆ ಎಣ್ಣೆ ಕೆಳಗೆ ಸೋರ್ತಾ ಇರುತ್ತೆ.
ಸೊ ಎಣ್ಣೆ ಕಾದಿದೆ.
ಹ್ಞೂ ಹಾಕಿದ್ದೀನಿ
ಓಕೆ.
ಎಳ್ಳು ಪಟ ಪಟ ಅಂತ ಇರುತ್ತೆ, ಆದರೆ ಜಾಸ್ತಿ ಇದಾಗಲ್ಲ.
ಹಾಂ,
ನೋಡಿ, ಪೂರಿ ಉಬ್ಬ ಥರ ಉಬ್ತಾ ಇದೆ.
ವಾವ್, ನೋಡಕ್ಕೂ ಪೂರಿ ಥರನೇ ಕಾಣ್ತಿದೆ ಇವಾಗ. ಅದು ಬೆಳ್ಳಗಿರೋದ್ರ ಬ್ರೌನಿಶಲ್ಲಿ ಇರೋದ್ರಿಂದ ಲೈಟ್ ಬ್ರೌನಿಶ್ ಪೂರಿ ಥರ.
ಅದೇ ಪೂರಿ ಥರನೇ ಬೆಳ್ಳಗೆ ಹಾಂ ನೋಡಿ,
ಇದೇನು ಸಣ್ಣ ಉರಿಯಲ್ಲಿ ಮಾಡಬೇಕಾ ಮೀನಾಕ್ಷಿ ಇಲ್ಲ?
ಎಣ್ಣೆ ಕಾದ್ಮೇಲೆ ಸ್ವಲ್ಪ ಕಡಿಮೆ ಉರಿ ಹಾಕೊಂಡ್ರೆ ಪರವಾಗಿಲ್ಲ.
ಸೊ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಣ್ಣ ಉರಿ ಮಾಡ್ಕೊಂಡು ಮಾಡಿ.
ಕಾದ್ಮೇಲೆ ಸಣ್ಣ ಉರಿ ಹಾಕೊಂಡ್ರೆ ಪರವಾಗಿಲ್ಲ.
ಹಾಂ,
ನೋಡಿ ಕಜ್ಜಾಯ ಹೆಂಗೆ ಬಂದಿದೆ ಅಂತ.
ಹೌದಾ? ಓಕೆ, ರೆಡಿ ಆಗಿದೆ. ಟೇಸ್ಟಿಂಗ್ ಟೈಮ್ ಇವಾಗ ಟೇಸ್ಟ್ ಮಾಡಿ ನೋಡೋಣ.
ಹಾಂ,
ಗಮ್ಮಂತ ಬಾಳೆಹಣ್ಣು ಸ್ಮೆಲ್ ಬರ್ತಾ ಇದೆ. ನೀವು ಟೇಸ್ಟ್ ಮಾಡಿದ್ದು
ಕ್ರಿಸ್ಪಿಯಾಗಿ ಸಾಫ್ಟಾಗಿದೆ, ಆದರೆ ಗಟ್ಟಿ ಇರಲ್ಲ. ತಿನ್ನಕ್ಕೆ ಒಂಥರ ಕರ್ಮ ಕರ್ಮನ ಪೂರಿ ಥರ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ.
ತಿನ್ನಕ್ಕೆ ತುಂಬ ಸಾಫ್ಟ್ ಆಗಿದೆ ನೋಡಿ. ಈಗ ಮೇಲೆ ಕ್ರಿಸ್ಪಿ ಆಗಿದೆ, ಒಳಗೆ ಸಾಫ್ಟ್ ಆಗಿದೆ, ಮತ್ತೆ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸ್ವೀಟ್ ಕರೆಕ್ಟ್ ಆಗಿದೆ. ಇವ್ರು ಏನು ಅದ ಹೇಳ್ಕೊಟ್ರು ಅದೇ ಹದದಲ್ಲಿ ಮಾಡ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. Thanks ಅಮ್ಮ, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ ಮೀನಾಕ್ಷಿ ಅವರೇ ನೀವು.
ಹಾಂ,
ಟೇಸ್ಟ್ ಸಖತ್ತಾಗಿದೆ. ಮತ್ತೆ ಇದನ್ನ ಬೇಕಾದ್ರೆ ನೀವು ಬಾಳೆಹಣ್ಣು ಹಾಕಿರೋದ್ರಿಂದ ಇದು ಟೇಸ್ಟ್ ಡಿಫ್ರೆಂಟ್ ಆಗಿ ಕೊಡ್ತಾ ಇದೆ. ಮತ್ತೆ ಇದು ಘಮನೂ ತುಂಬಾ ಚೆನ್ನಾಗಿ ಚೆನ್ನಾಗಿ ಸಿಗ್ತಾ ಇದೆ ನಮಗೆ. ನೀವು ಮಾಡ್ಕೊಂಡಾಗ ಆ ಘಮ ನೀವು ಅನುಭವಿಸ್ಬೋದು. ಸೊ ಇಂಥ ಒಳ್ಳೆ ನಿಮ್ಗೆಲ್ಲರೂ ಕಜ್ಜಾಯ ಎಷ್ಟು ಈಸಿಯಾಗಿ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ.
ಕಜ್ಜಾಯ ಹಿಟ್ಟು ಪರವಾಗಿಲ್ಲ.
ರುಚಿನೂ ಇತ್ತು. ಸೊ ಕಜ್ಜಾಯದ ಹಿಟ್ಟುನು ಮಾಡ್ಕೊಡ್ತಾರೆ ಇವ್ರು ಬೇಕಾದ್ರೆ. ಈಗ ಮಾ ನಮ್ಮ ಚಾನಲಲ್ಲೇ ಮಾಡಿದಾರಲ್ಲ ಅದೇ ಥರ ಕಜ್ಜಾಯ ಹಿಟ್ಟು ಮಾಡ್ ಮಾಡ್ಕೊಡ್ತಾರೆ. ನಿಮ್ಮ ಮನೇಲಿ ನೀವು ಅದನ್ನ ಹಿಟ್ಟನ್ನ ತಟ್ಕೊಂಡು ಕರ್ದ್ಕೊ ಅಂದರೆ ಕರ್ದ್ಕೊಂಡು ತಿನ್ಬೋದು. ಸೊ ಮಾಡ್ಕೊಡ್ತಾರೆ. ಬೇ ಯಾರಿಗೆ ಏನಾದ್ರು ಬೇಕು ಅಂದರೆ ಇವ್ರನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಇಷ್ಟೆಲ್ಲ ಬಿಸಿ ಶೆಡ್ಯೂಲ್ ಇದ್ರೂ ಇವ್ರಿಗೆ ಆರ್ಡರ್ಸ್ ಬರ್ತಾನೆ ಇರುತ್ತೆ ಸುಮಾರು ಅವ್ರಿಗೆ. ಅಂಥದ್ರಲ್ಲೂ ಟೈಮ್ ಮಾಡ್ಕೊಂಡು ಬಂದು ನಮಗೋಸ್ಕರ ಇಂಥ ಒಳ್ಳೆ ರುಚಿಯಾದ ಸಾಫ್ಟ್ ಆಗಿರುವಂಥ ಕಜ್ಜಾಯನ ಮಾಡಿ ತೋರಿಸೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಓಕೆ, ಸೊ ಆದಷ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಏನು ಬೇಕು ಅಂತ ಮಾಡಿಸ್ಕೊಳ್ಳಿ. ಅಡುಗೆನೂ ಅಷ್ಟೇ, ನಾವು ಒಂದು ಎರಡು ಮೂರು ಸತಿ ತರಿಸ್ಕೊಂಡಿದ್ದೀನಿ ನಾನು ಅಷ್ಟೇ, ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಮತ್ತು ಪ್ಯೂರ್ಲಿ ವೆಜ್ ಅಡುಗೆ. ಸೊ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಈ ಕಜ್ಜಾಯನ ಮಾಡಿಕೊಂಡು ತಿಂದು ಕಮೆಂಟ್ಸ್ ಕಮೆಂಟ್ಸ್ ಹಾಕಿ. ಸೊ ನಮ್ಮ ಚಾನಲ್ಗೆಲ್ಲ ಯಾರೆಲ್ಲ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಮತ್ತು ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿದ್ದೀರಾ, ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಇದೇ ಥರ ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ಗೆ ಯಾವಾಗೂ ಬೇಕು. Thank you so much. ಮತ್ತು ಒಳ್ಳೆ ಮತ್ತೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮ ಮುಂದೆ ಬರ್ತೀವಿ, ಒಳ್ಳೆ ಒಳ್ಳೆ ಹೊಸ ಗೆಸ್ಟ್ ಜೊತೆ. Thank you.